ಇವಾಗ ನಾನಿಲ್ಲಿ ಪಂಚಮುಖಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ಅಕ್ಕನ ಅವ್ರದ್ದು ಪೂಜೆ ಇದೆ, ಅದಕ್ಕೋಸ್ಕರ. ಈ ದೇವಸ್ಥಾನದಲ್ಲಿ ಅಕ್ಕನವ್ರದ್ದು ಪೂಜೆ ಇತ್ತು, ಶಾಂತಿ ಹೋಮ ಮತ್ತು ಆಯುಷ್ಚರು ಎಲ್ಲ ಇತ್ತು. ಅದಕ್ಕೆ ನಾನೀಗ ಪೂಜೆಗೆ ಬಂದಿದ್ದೀನಿ. ನೋಡಿ, ಇಲ್ಲಿ ಹಸುಗಳೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಪಂಚಮುಖಿ ಗಣಪತಿ ದೇವಸ್ಥಾನ ಇಲ್ಲಿರೋದು. ಈ ಪಂಚಮುಖಿ ಗಣಪತಿ ದೇವಸ್ಥಾನವನ್ನು ನಾನು ವಿಡಿಯೋದಲ್ಲಿ ಸುಮಾರು ಸರಿ ನೋಡಿರ್ತೀರ. ಇದು ನಮ್ಮ ಏರಿಯಾದಲ್ಲಿರುವಂಥ ಗಣಪತಿ ದೇವಸ್ಥಾನ. ನಾನು ಮತ್ತು ಯಜಮಾನರು ಇಬ್ಬರು ಬಂದಿದ್ದೀವಿ ಪೂಜೆಗೆ. ಇವಾಗ ಪೂಜೆ ಹೇಗೆಲ್ಲ ನಡೀತಾ ಇದೆ ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ. ನಾವು ಕೂಡ ಪೂಜೆಯಲ್ಲಿ ಪಾಲ್ಗೊಳ್ಳೋಣ. ಇವತ್ತಿನ ಬ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ನೋಡಿ, ಇಲ್ಲಿ ಎಷ್ಟೊಂದು ಹಸುಗಳಿದೆ, ಒಂಥರ ಖುಷಿ ಆಗತ್ತೆ. ಬೆಳಿಗ್ಗೆ 8:30ಯಿಂದಲೇ ಪೂಜೆ ಎಲ್ಲ ಸ್ಟಾರ್ಟ್ ಆಗಿದೆ. ನಾನಿವಾಗ ಬರುವಾಗ 11:30 ಆಗಿದೆ. ನಾನು ನನ್ನ ಗಾಡಿ ತೊಗೊಂಡು ಬಂದೆ, ಹಸ್ಬೆಂಡ್ ಕಾರಲ್ಲಿ ಬಂದರು. ಯಾಕೆಂದರೆ ಅವರಿಗೆ ಆಫೀಸಿಗೆ ಹೋಗಬೇಕಿತ್ತು. ನಾನು ಜಾಸ್ತಿ ಹೊತ್ತು ಇಲ್ಲೇ ಇರೋದ್ರಿಂದ ಬೇರೆ ಬೇರೆ ವೆಹಿಕಲಲ್ಲಿ ಬಂದ್ವಿ. ಇವತ್ತಿನ ಬ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.
ನಮಸ್ಕರೋಮಿ. ಯಜಮಾನಸ್ಯ ಯಜಮಾನ್ಯಾಃ ಮೃತ್ಯುಂಜಯಸ್ಯ ಪೂರ್ಣಾನುಗ್ರಹ ಪೂರ್ಣಪ್ರಸಾದ ಪ್ರಸಿದ್ಧಿರಸ್ತು. ನಮಸ್ತೆ ಮೃತ್ಯುಬಾಧಾ ಪರಿಹಾರೋ ಅಸ್ತು. ಓಂ ಭೂರ್ಭುವಃ ಪ್ರಜಾಪತಯ ಇದಂ ನಮಃ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಸ್ವಾಹ. ಸ್ವಾಹ. ಆಜ್ಯ ದಧಿ ಮೂರು ತುಪ್ಪ ದ್ರವ್ಯ. ವಿಷ್ಣವೇ ನಮೋ ವಿಷ್ಣವೇ ನಮೋ ವಿಷ್ಣವೇ ನಮಃ. ಓಂ
ಸ್ಥಾಪಿತಂತೋ ಹುತಾಶನ
तेन मे ಸಫಲ ಅವಾಪ್ತಿಃ ಭವೇತ್ ಜನ್ಮನಿ ಇಹ ಜನ್ಮನಿ ಯಜ್ಞೇಶ್ವರಾಯ ನಮಃ. ಓಂ ಯಾ ಪ್ರವೀರ್ಯಾ ಪರಾ ಪುಷ್ಪಾಯ ಪುಷ್ಪಿಣೀ ಬೃಹಸ್ಪತಿಪದೋದಾಸ್ತಾನೋ ಸ್ವಾಹ. ಓಷಧೀಭ್ಯೋ ನಮಃ, ಓಷಧೀಭ್ಯೋ ನಮಃ. ಓಂ ಯುವಾಸವಾಸ ಪರಿವೇತಾಗಾಸ ಸಂಶಯಾನ್ಭವತಿ ಜಾಯಮಾನಃ ಸಂಧೀರಾಸ್ತವ್ಯಂ ಸ್ವಾದಿಯೋ ಮನಸಾ ದೇವಯಂತ ಸ್ವಾಹ. ಓಂ ಓಂ ಯಜ್ಞ ಯಜ್ಞಂ ಗಚ್ಚ ಯಜ್ಞಪತಿಂ ಗಚ್ಚ ಸ್ವಾಯೋನಿಂ ಗಚ್ಚ ಸ್ವಾಯುದೇ ಯಜ್ಞ ಯಜ್ಞಪದೇ ಸಾಸೋಕ್ತವಾಗಸ್ವೀರ ಸ್ವಾಹ ದಿಕ್ಕು ಸ್ವಾಹ ವಾಚ ಸ್ವಾಹ ವಾಚೇ ಸ್ವಾಹ ಪ್ರಿಯಾಣಿ ಸ್ತೋತ್ರ ಸ್ವಾಹ. ಚಂದ್ರಾಯ ಮಹಾತ್ರ ನೀಲಾ ಸಂತದೇವತಾ ಬುಧಾಯ ಮಾತ್ರ ನೀಲಾ ಸಂತದೇವತಾ ಬೃಹಸ್ಪತಿ ಮಾತ್ರ ನೀಲಾ ಸಂತದೇವತಾ ಶನೈಶ್ಚರಾಯ ಮಾತ್ರ ನೀಲಾ ಸಂತದೇವತಾ ರಾಹವೇ ಮಾತ್ರ ನೀಲಾ ಸಂತದೇವತಾ ಕೇತವೇ ಮಾತ್ರ ನೀಲಾ ಸಂತೋ ದೇವತಾಭ್ಯೋ ನಮಃ. ವಿಷ್ಣುಜಪಂ ಅಹಂ ಕರಿಷ್ಯೆ. ಅಚ್ಯುತಾಯ ಅನಂತಾಯ ಗೋವಿಂದಾಯ ವಿಷ್ಣವೇ ನಮಃ ವಿಷ್ಣವೇ ನಮಃ ವಿಷ್ಣವೇ ನಮಃ. ಅಚ್ಯುತಾನಂದ ಗೋವಿಂದೇಭ್ಯೋ ನಮಃ. ಪ್ರಸಾದಾಂತೇ ಸುಪ್ರಸಾದ ಶಾಖಾ.
ಎಲ್ಲರಿಗೂ ಅವ್ರವ್ರ ಮುಖ ಕಂಡ್ರತ್ತು.
ಅಕ್ಕ ಇಲ್ಲಿ ಆಯಶ್ಚರು ಹೋಮಕ್ಕೆ ಅಗ್ನಿಯನ್ನು ಹೊತ್ತಿಸ್ತಾ ಇದ್ದಾಳೆ. ಅಗ್ನಿಯನ್ನು ಹೊತ್ತಿಸ್ಬಿಟ್ಟು ಅದಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆ ಎಲ್ಲ ಹಾಕಿ ಪೂಜೆ ಮಾಡಿ ಇವಾಗ ಇಲ್ಲಿ ಹೋಮಕ್ಕೆ ಕೊಡುವಂಥದ್ದು. ನಾನು ಕೂಡ ಇಲ್ಲಿ ಅರಿಶಿನ ಕುಂಕುಮ ಹಾಕ್ತಾ ಇದ್ದೀನಿ. ಅರಿಶಿನ ಕುಂಕುಮ ಅಕ್ಷತೆ ಹಾಕಿ ನಮಸ್ಕಾರ ಮಾಡ್ತಾ ಇದ್ದೀನಿ ಅಗ್ನಿದೇವರಿಗೆ.
ಮೂರು ನೀರು ಚೆಲ್ಲಿ ಪಾದ್ಯಂ ಸಮರ್ಪಯಾಮಿ, ಅರ್ಘ್ಯಂ ಸಮರ್ಪಯಾಮಿ, ಆಚಮನಂ ಸಮರ್ಪಯಾಮಿ, ಸ್ನಾನಂ ಕರಿಷ್ಯೆ. ಹೂವಿ ನೀರು ಅಶ್ವಿನ ಪಾರ್ಚುನಿ ಪ್ರೋಕ್ಷಣೆ ಮಾಡ್ರಾತು. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾಂ ಮೃತ್ಯೋರ್ಮುಕ್ಷೇಮಾಮೃತಾತ್. ಸ್ನಾನಂ ಸಮರ್ಪಯಾಮಿ. ಸ್ನಾನಾರ್ಥೆ ಅಕ್ಷತಾನ್ ಸಮರ್ಪಯಾಮಿ. ಯಜ್ಞೇಶ್ವರಾಯ ನಮಃ. ಗಂಧದ್ವಾರಾಂ ದುರಾದರ್ಶಾನಿ ಪುಷ್ಪಾಂಕರೇಷಣೇ ಹೇಮೇಶ್ವರೇಂ ಸರ್ವಭೂತಾನಾಂ ತಾಮೇವ ಶ್ರೀಂ ಶ್ರೀ ಪರಿಮಳಗಂಧಂ ಧಾರಯಾಮಿ.
ನೀ ಹಾಕು ಮೊದಲು, ಅಲ್ಲೇ ಕೂತಲ್ಲೇ ಹಾಕು.
ವಿಶ್ವಾನರಾಯ ನಮಃ. ಹರಿದ್ರಾಂ ಮಂಗಲೆ ಕಾರ್ಯ ಗೃಹೀತಾ ಮುನಿದೈವತೈಃ ಮಾತೃಗ್ರಹಾಣ ಸ್ವಸ್ತಿಂತಾಂ ಜಪಾ ಕುಸುಮ ಸನ್ನಿಭಂ. ಒಂದ್ಸಲ ಅರ್ಶನ, ಒಂದ್ಸಲ ಕುಂಕುಮ, ಒಂದ್ಸಲ ಅಕ್ಷತೆ. ಅರ್ಚಿತ ಪ್ರಾರ್ಚಿತ ಪ್ರೇಮೇಧಾ ಸುವರ್ಚಿತಾರ್ಚಂದು ಪುತ್ರ ಕಾವುತ ಪರನಿದರ್ಶನ ವರ್ಚಿತಾಕ್ಷತಾನ್ ಸಮರ್ಪಯಾಮಿ. ಅಗ್ನೇಯ ವೈಶ್ವಾನರಾಯ ನಮಃ. ವಾಯಿನೇತೆ ಪರಾಯಣೇ ಧ್ವಜಾಯ ಮಂ ಕೃತ್ಯವಾಸಯ ಮಹಂ ಕಾಮಾಂಗನಾಶನಾಯ ಮಂ ದೇವದೇವೇಶಾಯ ನೀಲಕಂಠಾಯ ಮಂ ಹರಾಯ ನಮಃ. ಪಾರ್ವತಿಪತೇ ನಮಃ. ಶ್ರೀರುದ್ರಾಯ ನಮಃ. ಅಗ್ನೇ ವೈಶ್ವಾನರಾಯ ನಮಃ. ಧೂಪಂ ಸಮರ್ಪಯಾಮಿ. ಅಗ್ನೇ ವೈಶ್ವಾನರಾಯ ನಮಃ. ದೀಪಾರ್ಥೆ ಅಕ್ಷತಾನ್ ಸಮರ್ಪಯಾಮಿ. ಅಗ್ನೇ ವೈಶ್ವಾನರಾಯ ನಮಃ. ಧೂಪದೀಪಾರ್ಥೆ ಆಚಮನಂ ಸಮರ್ಪಯಾಮಿ. ಅಗ್ನೇ ವೈಶ್ವಾನರಾಯ ನಮಃ. ನಿವೇದನಾರ್ಥ ಅಗ್ನಿ ಮಾಡ್ರ. ಅಗ್ನೇ ವೈಶ್ವಾನರಾಯ ನಮಃ. ನಿವೇದನಾರ್ಥ ಆಜ್ಯೋಪಹಾರಂ ಸಮರ್ಪಯಾಮಿ. ಅಗ್ನೇ ವೈಶ್ವಾನರಾಯ ನಮಃ. ನೈವೇದ್ಯಂ ವಿಸರ್ಜಯಾಮಿ. ಅಗ್ನೇ ವೈಶ್ವಾನರಾಯ ನಮಃ. ಪ್ರಕೃತೆ ಅಗ್ನೇ ನಮಃ. ದ್ವಿಸ್ತೆ ನಮಃ. ತ್ರಿಸ್ತೆ ನಮಃ. ಚತುಸ್ತೆ ನಮಃ. ಪಂಚಕೃತಸ್ತೆ ನಮಃ. ದಶಕೃತಸ್ತೆ ನಮಃ. ಶತಕೃತಸ್ತೆ ನಮಃ. ಸಹಸ್ರಕೃತಸ್ತೆ ನಮಃ. ಅಪರಿಮಿತಕೃತಸ್ತೆ ನಮಃ. ನಮಸ್ತೆ ಅಸ್ತು ಮಾಮಾ ಹಿಂಸೇಃ. ನಮಸ್ತೆ ಗಾರ್ಹಪತ್ಯಾಯ ನಮಸ್ತೆ ದಕ್ಷಿಣಾಗ್ನೇ ನಮಃ. ಆಹವನ್ಯಾಯ ಮಹಾವೇದ್ಯ ನಮೋ ನಮಃ. ಕಾಂಡದ್ಯೂರಪಾರ್ಥೆ ನಮೋ ಬ್ರಹ್ಮಸ್ವರೂಪಿಣೇ ದುರ್ಗಾ ಯಜ್ಞೇಶಾಯ ನಮೋ ನಮಃ.
ಯಜ್ಞೇಶಾಯ ಗೋವಿಂದ.
ಮಾಧವಾನಂತ ಕೇಶವ ಕೃಷ್ಣ ವಿಷ್ಣು ವಿಶ್ವಾತ್ಮನೇ ನಮಃ. ಒಂದು ನಮಸ್ಕಾರ ಮಾಡಿ ಇತ್ಯಗ್ನಿಂ ಪ್ರಣಮ್ಯ ಒಟ್ಟಿಗೆ ಲಂ ಪೃಥಿವ್ಯಾತ್ಮನೆ ಅರ್ಶನ ಕೊಡು. ಲಂ ಪೃಥಿವ್ಯಾತ್ಮನೇ ನಮಃ ಗಂಧಂ ಕಲ್ಪಯಾಮಿ ಖಂ ಆಕಾಶಾತ್ಮನೇ ನಮಃ ಪುಷ್ಪಂ ಕಲ್ಪಯಾಮಿ ವಾಯುವ್ಯಾತ್ಮನೇ ನಮಃ ಧೂಪಂ ಕಲ್ಪಯಾಮಿ ರಂ ತೇಜೋಮಯಾತ್ಮನೇ ನಮಃ ದೀಪಂ ಕಲ್ಪಯಾಮಿ ವೃತಾತ್ಮನೇ ನಮಃ ನೈವೇದ್ಯಕಾಲೇ ಬಲಿದಾನೇ ವಿನಿಯೋಗಃ. ಪುಸ್ತಕ ಪುಸ್ತಕ 48 ಒಂದು ಅದೇ ಹಂಗೆ ಓದಿದ್ದಲ್ಲ ಅದು ಅದು ಎದುರಿತ್ತು ತ್ಯಾಗನೇ ಇದ್ದು ಏಭ್ಯ ಸ್ವಾಹ ಅಂತ ಏಭ್ಯ ಸ್ವಾಹ. ಬಲಿ ಸಾಮಾನ್ಯ ಬಲಿ ದೇವತೆಗಳು ಹೋಮ ಮಾಡ್ತಾರೆ, ಅಷ್ಟೇ. ಎಷ್ಟು ದೇವತೆಗಳು, ಸುಮಾರು ದೇವತೆಗಳು ಹೆಸರು ಹೇಳ್ತಾರೆ ನಮ್ಗೆ. ನೀನು ಹುಡುಗ ಸಾಧ್ಯ ಇಲ್ಲ.
ಆಯುರ್ದದಾತು ತಸ್ಮೈ
ಜ್ಯೋತಿಷಾಕೃತೇನ ಸ್ವಾಹ. ಇಲ್ಲಿಂದ ಹೀಗೆ ಬರ್ತಾ ಇದ್ರ.
ಓಂ ವಿಭ್ರಾಜಮಾನ
ಈಶಾನಾಯ ದೇವತ
ಈಶಾನಾಯ ದೇವಾಯ ಇದಂ
ದೇವಾಯ ಸ್ವಾಹ. ಈಶಾನಾಯ ತೃಪ್ತಿರಸ್ತು.
ಓಂ ವಿಭ್ರಾಜಮಾನ ಸರಸಮದ್ಯಾತ್ಮರುಚರ್ಯ ಆಗಾತ ಸಮೃತ್ಯ ಪಾಶಾದ ಪುನರ್ಜಿಗೋರಾ ವಿಹಾಯುಷೇಣೋ ಘೃತಮಸ್ತು ದೇವ ಸ್ವಾಹ. ಘರ್ಮರಚಯೇ ದೇವಾಯ ಸ್ವಾಹ. ಘರ್ಮರಚಯೇ ದೇವಾಯ ಇದಂ ನಮಃ.
ತೃಪ್ತಿರಸ್ತು.
ತೃಪ್ತಿರಸ್ತು. ಓಂ ಬ್ರಹ್ಮ ಜ್ಯೋತಿರ್ಬ್ರಹ್ಮ ಪತ್ನೇಶು ಕರ್ಮಂ ಯಮೋ ದದಾತ್ ಕುರುರೂಪಂ ಜಯಂತಂ ಸುವರ್ಣರಂ ಗ್ರಾಮರ್ಕಮರ್ಚಂ ತಮಾಯುಷೇ ವರ್ಧಯಾಮೋ ಘೃತೇನ ಸ್ವಾಹ.
ಬ್ರಹ್ಮಜ್ಯೋತಿಷ್ಯೇ ಸ್ವಾಹ. ಬ್ರಹ್ಮಜ್ಯೋತಿಷ್ಯೇ ತೃಪ್ತಿರಸ್ತು.
ಓಂ ಶ್ರಿಯಂ ಲಕ್ಷ್ಮೀಮೌಪಲಾಮಂಬಿಕಾಂ ಜಯಾಮಿಂದ್ರಸೇನೆ ದಾಹುಃ ತಾಂ ವಿದ್ಯಾಂ ಬ್ರಹ್ಮಯೋನಿಗಂ ಸ್ವರೂಪಾಂ ಯಹಾಯುಷೇ ತರ್ಪಯಾಮೋ ಘೃತೇನ ಸ್ವಾಹ.
ಓಂ ಶ್ರೀ ಲಕ್ಷ್ಮ್ಯ ಅಂಬಿಕಾಯ ಗವ ಇಂದ್ರಾಯ ಸೇನಾಭ್ಯ ಸ್ವಾಹ. ತೃಪ್ತಿರಸ್ತು.
ಶ್ರಿಯೈ ಲಕ್ಷ್ಮೀ ಅಂಬಿಕಾಯ ಗವ ಇಂದ್ರಸೇನಾಯ
ಇಂದ್ರಸೇನ.
ದಿವ್ಯಾಗರಣ ಬಹುರೂಪ.
ವಿಘ್ನೇಶ್ವರಾಯ ಮಹಾರಾಜ ಯಂ ವಾಯುವ್ಯಾತ್ರೀ
ಕುಂಕುಮಂ ಸೌಭಾಗ್ಯಂ ಸೂಚಕಂ ಬಾಲಭೂಷಣಂ ಸ್ವೀಕುರು ಜಗನ್ನಾಥ ಜಪಾಕುಸುಮಸನ್ನಿಭಂ ಹರಿದ್ರಾಧಾರಿಣೇ ನಮಃ. ಆರಾಧದೇವತಾಭ್ಯೋ ನಮಃ. ಸಕಲಾರಾಧನೈಃ ಸುವರ್ಚಿತಂ ಅಸ್ತು. ಅಥ ಅಧಿಕಫಲಾಭ ಉದ್ದೀರಂತೆ ಶ್ರೀಮನ್ಮಹಾದೇವತಾಭ್ಯೋ ನಮಃ. ಶ್ರೀ ಮಹಾಮೃತ್ಯುಂಜಯ ಸ್ವಾಮಿನೇ ನಮಃ. ಮಹಾಮಂಗಳ ನೀರಾಜನಂ ಸಮರ್ಪಯಾಮಿ. ನೀರಾಜನ ಮಧ್ಯೆ ಸಮಯಃ ದೇವ ಚಕ್ಷುರಾತಮಸ್ಸುಧಾಪ್ಲುತತನುಂ ಹಾರಾಹಿ ಭೂಷೋಜ್ವಲಂ ಕಾಂತ್ಯಾ ವಿಶ್ವವಿಮೋಹನಂ ಪಶುಪತಿಂ ಮೃತ್ಯುಂಜಯಂ ಭಾವಯೇ. ನಮಃ ಸೂರ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಹಾಗೆ ಅವಗಳಲ್ಲಿ, ಹಾಗೆ ರಾಹುವಿನಲ್ಲಿ, ಹಾಗೆ ಚಂದ್ರನಲ್ಲಿ ಹಾಗೂ ಪ್ರಾಣ ಮತ್ತು ಅಗ್ನಿರಾಯುಷ್ಮಾನ್ ಸಹಿತನಾದಂತಹ ಮಹಾಮೃತ್ಯುಂಜಯನಲ್ಲಿ ನಾವೆಲ್ಲ ಕೂಡ ಸೇರಿ ಶ್ರದ್ಧಾಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡ್ತಾ ಹೋಗ್ತೇವೆ. ಭಾಗವತ ಪುರಾಣ ಏನ್ ಹೇಳುತ್ತೆ ಅಂತಂದ್ರೆ, ಕಲಿಯುಗದಲ್ಲಿ ಯಜ್ಞಯಾಗಕ್ಕಿಂತ ಹೆಚ್ಚಿನ ಫಲವನ್ನ ಕೊಡತಕ್ಕಂತಹದ್ದು ಒಂದು ಯಾವುದು ಅಂತಂದ್ರೆ ಅದು ಭಕ್ತಿ ಮಾತ್ರ ಅಂತ ಹೇಳಿ. ಹಾಗಾಗಿ ಅಂತಹ ಶ್ರದ್ಧಾ ಭಕ್ತಿಯಿಂದ ನಾವು ನಮ್ಮದೆಲ್ಲವನ್ನ ಸಮರ್ಪಣೆಯನ್ನ ಮಾಡಿ ನಿನ್ನ ಒಂದು ಸೇವೆಯನ್ನ ಪೂಜೆ ಪುನಸ್ಕಾರಾದಿಗಳ ರೂಪದಲ್ಲಿ ಇವತ್ತು ಆಚರಿಸಿದ್ಯಾ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತಹ ದೇವತೆಗಳನ್ನ ಮಂತ್ರಪೂರ್ವಕವಾಗಿ ಕಲಶದಲ್ಲಿ ಆವಾಹನೆಯನ್ನ ಮಾಡಿದ್ಯಾ. ಅದಕ್ಕೆ ಯಥಾವಿಧಿಯಂತೆ ಷೋಡಶೋಪಚಾರ ಪೂಜೆಯನ್ನ ರುದ್ರಾಭಿಷೇಕ ಪೂರ್ವಕವಾಗಿ ಆಚರಿಸಿದ್ಯಾ. ಅದೇ ರೀತಿಯಲ್ಲಿ ಆಯಾ ಉಕ್ತ ದ್ರವ್ಯಗಳಿಂದ ಹವನವನ್ನ ಸಮರ್ಪಣೆಯನ್ನ ಮಾಡಿದ್ಯಾ. ಈ ಎಲ್ಲ ಸೇವೆಯನ್ನ ಅತ್ಯಂತ ಪ್ರೀತಿಯಿಂದ ಮಕ್ಕಳು ಮಾಡುವ ಸೇವೆಯನ್ನ ತಂದೆ ತಾಯಿಯರು ಯಾವ ರೀತಿಯಲ್ಲಿ ಸ್ವೀಕಾರವನ್ನ ಮಾಡ್ತೋ ಆ ಒಂದು ಪ್ರಕಾರದಲ್ಲಿ ಆ ದೇವ ದೇವಿಯರು ಸ್ವೀಕಾರ ಮಾಡವು. ನಮಗೆ ಇನ್ನೂ ಹೆಚ್ಚಿನ ಉನ್ನತವಾದಂತಹ ಆಯುರಾರೋಗ್ಯವನ್ನ, ಐಶ್ವರ್ಯವನ್ನ, ಯಶಸ್ಸನ್ನ, ಕೀರ್ತಿಯನ್ನ, ಲಾಭವನ್ನ ತಂದುಕೊಡವು ಮತ್ತು ಜೀವನದಲ್ಲಿ ಸುಖ, ಸೌಖ್ಯ, ನೆಮ್ಮದಿ, ಶಾಂತಿಯನ್ನ ಒದಗಿಸಿಕೊಡವು. ಮತ್ತೆ ಯಾವ ರೀತಿಯಲ್ಲಿ ಮಕ್ಕಳು ತಂದು ಕೊಟ್ಟಂತಹ ಕಿಂಚಿತ್ತಾದಂತಹ ಸೇವೆಯಿಂದ ತಂದೆ ತಾಯಿಯರು ಹೇಗೆ ಪ್ರೀತಿಯನ್ನು ಹೊಂದುತ್ತೋ ಆ ರೀತಿಯಲ್ಲಿ ನಾವು ಮಾಡಿದಂತಹ ಈ ಒಂದು ಅಲ್ಪ ಸೇವೆಯಿಂದ ನೀವೇ ಕೊಟ್ಟಂತಹ ಎಲ್ಲ ಧನ ಕನಕಗಳನ್ನ ಬಳಸಿ ನಾವು ಮಾಡಿದಂತಹ ಈ ಸೇವೆಯಿಂದ ನೀವು ಪ್ರೀತರಾಗವು ಮತ್ತೆ ಇನ್ನೂ ಹೆಚ್ಚಿನ ಐಶ್ವರ್ಯವನ್ನ ಯಶಸ್ಸನ್ನ ನಂಗಕ್ಕೆ ಒದಗಿಸಿಕೊಡವು. ಅದೇ ರೀತಿಯಲ್ಲಿ ಮಾಡುವಂತಹ ಕೆಲಸ ಕಾರ್ಯ ಉದ್ಯೋಗ ವ್ಯವಹಾರಾದಿಗಳಲ್ಲಿ ದಿನನಿತ್ಯವೂ ಕೂಡ ತಿಳಿದೋ ತಿಳಿಯದೆಯೋ ನಮ್ಮಿಂದ ಆಗತಕ್ಕಂತಹ ಲೋಪದೋಷಗಳನ್ನೆಲ್ಲ ತಡೆದು ಎಲ್ಲ ವಿಧವಾದಂತಹ ಮಂಗಳವನ್ನ ಉಂಟು ಮಾಡಿಕೊಟ್ಟು ತನ್ಮೂಲಕವಾಗಿ ನಮ್ಮ ಜೀವನದಲ್ಲಿ ನಾವು ಯಶಸ್ಸನ್ನ, ಕೀರ್ತಿಯನ್ನ, ಮಾನ ಸಮ್ಮಾನಾದಿಗಳನ್ನ ಹೊಂದುವಂತೆ ನೀವು ಅನುಗ್ರಹಿಸಿಕೊಡವು. ಮಕ್ಕಳಲ್ಲಿ ವಿಶೇಷವಾಗಿ ವಿದ್ಯಾ, ಬುದ್ಧಿ, ವಿನಯ, ಸಂಸ್ಕಾರಗಳನ್ನ ಒದಗಿಸಿಕೊಡವು. ಸದಾ ಅವರನ್ನ ರಕ್ಷಣೆಯನ್ನು ಮಾಡವು. ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಅವರಿಗೆ ಯಶಸ್ಸು, ಉತ್ತಮ ಶ್ರೇಯಾಂಕ ಅನ್ನುವಂಥದ್ದು ಪ್ರಾಪ್ತಿಯಾಗಿ ಆಯುರಾರೋಗ್ಯ ಪೂರ್ಣವಾಗಿ ಒಳ್ಳೆಯ ಒಂದು ಸ್ಥಾನಕ್ಕೆ ಅವು ಹೋಗುವಂತಾಗವು. ಅದೇ ರೀತಿಯಲ್ಲಿ ನಮಗೆ ಇನ್ನೇನು ವಯಸ್ಸಾಗ್ತಾ ಇದ್ದು ಬರತಕ್ಕಂತಹ ಮಂಡಿ ನೋವಾಗಿರ್ಲಕ್ಕೂ, ಆರೋಗ್ಯದಲ್ಲಿ ಬರತಕ್ಕಂತಹ ಸಮಸ್ಯೆಗಳಾಗಿರ್ಲಕ್ಕೂ ಅದೆಲ್ಲವನ್ನ ನಿವಾರಣೆಯನ್ನ ಮಾಡಿ ನಿನ್ನ ಒಂದು ಅನುಗ್ರಹ ನಮ್ಮ ಕಣ್ಣಿಗೆ ಕಟ್ಟುವಂತೆ ನೀನು ಅದನ್ನು ನಡೆಸಿಕೊಡವು. ಹಾಗೂ ನಿನ್ನ ಅನುಗ್ರಹದಿಂದ ಹೆಂಡತಿ ಮಕ್ಕಳಲ್ಲಿ ಒಳ್ಳೆಯ ಆಯುರಾರೋಗ್ಯ ಅನ್ನುವಂಥದ್ದು ಪ್ರಾಪ್ತಿಯಾಗವು, ದೀರ್ಘ ಸೌಮಾಂಗಲ್ಯ ಅನ್ನುವಂಥದ್ದು ಪ್ರಾಪ್ತಿಯಾಗವು. ನಿನ್ನ ಅನುಗ್ರಹ ನಮಗೆ ತಿಳಿಯುವ ರೀತಿಯಲ್ಲಿ ನಮ್ಮ ಮೇಲಿದ್ದು ನಮ್ಮನ್ನ ಸದಾ ರಕ್ಷಣೆಯನ್ನ ಮಾಡಿ ನಮ್ಮನ್ನ ಹೆಜ್ಜೆ ಹೆಜ್ಜೆಗೂ ಕೂಡ ನೀನು ಮುಂದೆ ನಡೆಸವು ಹಾಗೂ ಸೂಡಿದ ಹೂವು ಬಾಡದ ರೀತಿಯಲ್ಲಿ ನಮ್ಮನ್ನ ನಡೆಸಿ ಕಾಪಾಡವು.
ಪರಮಾತ್ಮಂ ಗಿರಿಜಾಪತಿಃ ಸಹಚರಾ ಪ್ರಾಣಾಶರೀರಂ ಗೃಹಂ ಪೂಜಾ ವಿಷಯೋಪಭೋಗರಚನಾ ನಿದ್ರಾ ಸಮಾಧಿಸ್ಥಿತಿಃ ಸಂಚಾರ ಪದರೋ ಪ್ರದಕ್ಷಿಣ ವಿಧಿ ಸ್ತೋತ್ರಾಣಿ ಸರ್ವಾ ಗಿರೋ ಯದ್ಯತ್ ಕರ್ಮ ಕರೋಮಿ ತತ್ರ ಅಖಿಲಂ ಶಂಭೋ ತವಾರಾಧನಂ. ಕರಚರಣಕೃತಂ ವಾ ಕಾಯಜಂ ಕರ್ಮಜಂ ವಾ ಶ್ರವಣನಯನಜಂ ವಾ ಮಾನಸಂ ವಾ ಅಪರಾಧಂ ವಿಹಿತಮವಿಹಿತಂ ವಾ ಸರ್ವಮೇತತ್ ಕ್ಷಮಸ್ವ. ಜಯ ಜಯ ಕರುಣಾಬ್ಧೇ ಶ್ರೀ ಮಹಾದೇವ ಶಂಭೋ. ದೇವತಾಭ್ಯೋ ನಮಃ ಕಲಶಸ್ಥದೇವತಾಭ್ಯೋ ನಮಃ. ಮನಸೋ ಪ್ರಾರ್ಥನಾಂ ಸಮರ್ಪಯಾಮಿ. ನಮಸ್ಕರೋಮಿ. ಕಾಯೇನ ವಾಚಾ ಪ್ರಸನ್ನಾರ್ಘ್ಯಂ ಸಮರ್ಪಯಾಮಿ. ಪುನಃ ಪ್ರಾರ್ಥನಾಂ ಕರಿಷ್ಯೆ. ಯಸ್ಯ ಸ್ಮೃತ್ಯಾ ಜನಾನೋಕ್ತ
ಪೂಜಾಕ್ರಿಯಾದಿಶೋ ನ್ಯೂನಂ ಸಂಪೂರ್ಣತಾಯಾತಿ ಸದ್ಯೋ ವಂದೇ ತಮಚ್ಯುತಮ. ಆವಾಹಿತ ದೇವತಾಭ್ಯೋ ನಮಃ. ಪುನಃ ಪ್ರಾರ್ಥನಾಂ ಸಮರ್ಪಯಾಮಿ. ಯಾವಚ್ಚಕ್ರ ಪೂಜಾ ಆರಾಧನೇನ ಆರಾಧಿತ ಆವಾಹಿತ ದೇವತಾ ಪ್ರಿಯಂ ತಾಂ ತತ್ಸದ್ಬ್ರಹ್ಮಾರ್ಪಣಮಸ್ತು. ತತ್ಸದ್ಬ್ರಹ್ಮಾರ್ಪಣಮಸ್ತು. ಪೂಜಾ ಮಧ್ಯೆ ಸ್ವರವರ್ಣ ಮಂತ್ರ ತಂತ್ರ ಲೋಪದೋಷ ಪ್ರಾಯತ ವಿಷ್ಣು ನಾಮ ತ್ರಿಯಪಮಹಂ ಕರಿಷ್ಯೆ. ಅಚ್ಯುತಾನ್ಮಾನಂತಾನ್ಮ ಗೋವಿಂದಾಯ ನಮಃ. ಅಚ್ಯುತಾನ್ಮಾನಂತಾನ್ಮ ಗೋವಿಂದಾಯ ನಮಃ. ಅಚ್ಯುತಾನ್ಮಾನಂತಾನ್ಮ ಗೋವಿಂದಾಯ ನಮಃ. ವಿಷ್ಣವೇ ನಮಃ. ವಿಷ್ಣವೇ ನಮಃ. ವಿಷ್ಣವೇ ನಮಃ. ಶ್ರೀಮದ್ಯಜುಶ್ಯಾಖಾ ಬೋಧಾಯನ ಸೂತ್ರಾನ್ವಿತ ವಿಶ್ವಾಮಿತ್ರ ದೇವರಾತ ಉದಲೇತ ತ್ರಯಾರ್ಷ್ಯ ಪ್ರವರಾನ್ವಿತ ವಿಶ್ವಾಮಿತ್ರ ಗೋತ್ರೋತ್ಪನ್ನ ರಾಮಚಂದ್ರ ಶರ್ಮಾ ಅಹಂ
ವಿದ್ಯಾಂ ಬುದ್ಧಿಂ ವಿಷಯಂ ಫಲಂ ಆಯುಷ್ಯಂ ದೇಹಿ ಆರೋಗ್ಯಂ ದೇಹಿ ಮೇ ಜಗದೀಶ್ವರ ದೇಹಿ ಮೇ
ಸೌಭಾಗ್ಯಮಸ್ತಿ ದತ್ವಾ
ಆರಾಧನಾನಿ ಕರಿಷ್ಯೆ.
ಹಾ, ಬಿಡು ಹಂಗೆ ಇದೆ. ಇದ್ರ ಮೇಲೆ ಒಂದು ರೊಟ್ಟಿ ನೀರು ಬಿಡಿ.
ಆವಾಹನಂ ನ ಜಾನಾಮಿ ನ ಜಾನಾಮಿ ವಿಸರ್ಜನಂ ಪೂಜಾಂ ಚೈವ ನ ಜಾನಾಮಿ ಕ್ಷಮಸ್ವ ಪರಮೇಶ್ವರ. ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಸುರೇಶ್ವರ ಯತ್ಪೂಜಿತಂ ಮಯಾ ದೇವ ಪರಿಪೂರ್ಣಂ ತದಸ್ತು ಮೇ.
ಅಲ್ಲಿಂದನೇ ಕಲಶಸ್ಥದೇವತಾಭ್ಯಂ ಭೂಃ ಭುವಃ ಸ್ವಃ ಭೂರ್ಭುವಃ ಸ್ವಃ ಯಥಾಸ್ಥಾनं ವಿಸರ್ಜಯಾಮಿ. ಮಂಡಲಾತ್ಮಕ ಮಂಡಲದ ಮೇಲೆ ಮಂಡಲಾತ್ಮಕ ದೇವತಾಭ್ಯೋ ನಮಃ. ಧಾನ್ಯಾತ್ಮಕ ದೇವತಾಭ್ಯೋ ಯಥಾಸ್ಥಾनं ವಿಸರ್ಜಯಾಮಿ.
ಈಗ ಕಲಶ ವಿಸರ್ಜನೆ ಆಯಿತು. ನವಗ್ರಹಗಳಿಗೆ ಇಟ್ಟಂಥ ಕಲಶ ಇದೆಯಲ್ಲ, ಎಲ್ಲ ಕಲಶದ ನೀರನ್ನು ಒಂದೇ ಕಲಶದಲ್ಲಿ ಹಾಕ್ಕೊಂಡ್ಬಿಟ್ಟು ಇಲ್ಲಿ ಅಕ್ಕ ಭಾವನಿಗೆ ಬಟ್ಟೆಯನ್ನು ಮುಚ್ಚಿ ತೀರ್ಥ ಪ್ರೋಕ್ಷಣೆಯನ್ನು ಮಾಡ್ತಾ ಇದ್ದಾರೆ ಪುರೋಹಿತರು. ಎಲ್ಲರಿಗೂ ಕೂಡ ತೀರ್ಥ ಪ್ರೋಕ್ಷಣೆಯನ್ನು ಮಾಡ್ತಾ ಇದ್ದಾರೆ.
ಇದಮಾಸನಂ ಸುಖಮಾಸನಂ ಚಾಪೆ ಮೇಲೆ ತಲೆ ಮೇಲೆ ಅಕ್ಷತೆ ಹಾಕಿ. ಇದಮಾಸನಂ
ಅಸ್ತು ಸುಖಾಸನಂ ಭವಸ್ತೋಸ್ತು ಆವಾಹಿಷ್ಯ ಅಸ್ತು ಆವಾಹಯ ಆವಾಹನಾರ್ಥೇ.
ಇದಂ ಪಾದ್ಯಂ ಅಸ್ತು ಪಾದವಿದಮಾಸನಂ ಅಂತ ಎಲ್ಲ ತಲೆ ಮೇಲೂ ಕೈಗೂ ನೀರು. ಹೌದು ಹೌದು, ಲಾಸ್ಟಿಗೆ ಬಟ್ಟೆ ಫಸ್ಟ್. ಇದಂ ಪಾದ್ಯಂ ಅಸ್ತು ಪಾದ್ಯಂ ಇದಮಾಸನಂ ಅಸ್ತು.
ಇದಂ ವಃ ಪಾದ್ಯಂ ಅಸ್ತು ಪಾದ್ಯಂ.
ಗಂಧದ್ವಾರಾಂ
ಶ್ರಿಯಂ
ಮೇವೋ ಗಂಧಾ ಸುಗಂಧಾ ಇದಮಾಸನಂ ಸುಖಮಾಸನಂ ಚಾಪೆ ಮೇಲೆ ತಲೆ ಮೇಲೆ ಅಕ್ಷತೆ ಹಾಕಿ.
ಈಗ ಕಲಶ ವಿಸರ್ಜನೆ ಆಯಿತು. ನವಗ್ರಹಗಳಿಗೆ ಇಟ್ಟಂಥ ಕಲಶ ಇದೆಯಲ್ಲ, ಎಲ್ಲ ಕಲಶದ ನೀರನ್ನು ಒಂದೇ ಕಲಶದಲ್ಲಿ ಹಾಕ್ಕೊಂಡ್ಬಿಟ್ಟು ಇಲ್ಲಿ ಅಕ್ಕ ಭಾವನಿಗೆ ಬಟ್ಟೆಯನ್ನು ಮುಚ್ಚಿ ತೀರ್ಥ ಪ್ರೋಕ್ಷಣೆಯನ್ನು ಮಾಡ್ತಾ ಇದ್ದಾರೆ ಪುರೋಹಿತರು. ಎಲ್ಲರಿಗೂ ಕೂಡ ತೀರ್ಥ ಪ್ರೋಕ್ಷಣೆಯನ್ನು ಮಾಡ್ತಾ ಇದ್ದಾರೆ.
ಇದಮಾಸನಂ
ಅಸ್ತು ಸುಖಾಸನಂ ಭವಸ್ತೋಸ್ತು ಆವಾಹಿಷ್ಯ ಅಸ್ತು ಆವಾಹಯ ಆವಾಹನಾರ್ಥೇ.
ಇದಂ ಪಾದ್ಯಂ ಅಸ್ತು ಪಾದವಿದಮಾಸನಂ ಅಂತ ಎಲ್ಲ ತಲೆ ಮೇಲೂ ಕೈಗೂ ನೀರು. ಹೌದು ಹೌದು, ಲಾಸ್ಟಿಗೆ ಬಟ್ಟೆ ಫಸ್ಟ್. ಇದಂ ಪಾದ್ಯಂ ಅಸ್ತು ಪಾದ್ಯಂ ಇದಮಾಸನಂ ಅಸ್ತು.
ಇದಂ ವಃ ಪಾದ್ಯಂ ಅಸ್ತು ಪಾದ್ಯಂ.
ಗಂಧದ್ವಾರಾಂ
ಶ್ರಿಯಂ
ಮೇವೋ ಗಂಧಾ ಸುಗಂಧಾ
ಅಸ್ತು ಅಷ್ಟಾರ್ಘ್ಯೈಃ ಸಂಪೂರ್ಣಮಸ್ತು ಭವಂತೋ ಧ್ರುವಂತು.
ನೀವು ಜೊತೆಗೆ ಕೈಗೆ ನೀರು ಹಾಕಿ. ಅಸ್ತು ಅಷ್ಟಾರ್ಘ್ಯಂ ಸಂಪೂರ್ಣಂ.
ಅಸ್ತು ಅಷ್ಟಾರ್ಘ್ಯಂ ಸಂಪೂರ್ಣಂ.
ಅದನ್ನು ನೋಡ್ಬಿಡ.
ಶಿವಾ ಆಪಸ್ಸಂತು
ಕೃತಿಕ್
ಬೇಡ, ನೀರು ಗೊತ್ತಿಲ್ಲ.
ಕೊಡಿ ಅದು ಕೊಡಿ. ಎಷ್ಟು ಬೇಕು ಅಂತ.
ಮತ್ತೆ ಮತ್ತೆ ನೀರು ಹಾಕಿ.
ನೀವೇ ಕೊಡಿ, ನೀವೇ.
ಹಾ, ಟೀ ಕೊಡು, ಬೇಕು.
ಅದಕ್ಕೆ ತೆಗೀತೆ.
ಹಾ, ಇಲ್ಲ. ನೀರು ಹಾಕಿ.
ಓಂ ಆಪಃ ಶಿವಾ
ಆಪಸ್ಸಂತು ಸಂತು ಶಿವಾ ಆಪಃ. ಹಿರಣ್ಯಗರ್ಭಗರ್ಭಸ್ಥಂ ಯದಾಂಶಂ ಹಿರಣ್ಯ ನಾನಾವಿಧ ದಾನಾ ಧಾನ್ಯ ಧಾನ್ಯ ಬ್ರಾಹ್ಮಣ ಅಹಂ ಅಂತ ಹೇಳಿ ಬಲಗೈಲಿ ಇರ್ತದೆ. ಅದಷ್ಟು ನೀರು. ಹಿರಣ್ಯಗರ್ಭಗರ್ಭಸ್ಥಂ ಇದ್ರ ಮೇಲೆ ಬೇಡ, ಇಲ್ಲಿ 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 ದಾನ ಅದೆಲ್ಲ.
ನಾನಾಸೂತ್ರಗೋತ್ರೇಭ್ಯೋ ಬ್ರಾಹ್ಮಣೇಭ್ಯಃ ಯಥಾಂಶಂ ಫಲಹಿರಣ್ಯ
ಈ ತುಳಸಿ ತಗೊಂಡೋಗಿ ಆ ಯಂತ್ರದ ಮೇಲೆ ಹಾಕು.
ಇಲ ಗುಡ ವ್ರೀಹಿ
ಇಲ್ಲ.
ಹಾ. ಒಂದೊಂದು ಎತ್ತು ಫಸ್ಟ್ ಕೊಚ್ಕೊಬಿಡಿ. ಓಂ ಸಿಗಂಹೇ
ಬ್ರಾಹ್ಮಣೇಶೋ ಯೇಯ ಇಂದ್ರಯ್ಯ ದೇವಿ ಸುಭಗಾ ಜಗಾನ ಸಾ ನಾಗನ್ವರ್ಚಸಾ ಸಂವಿಧಾನ ಯಾರಾಜನ್ಯೇ ದುಂದುಭಾವಾಯತಾಯ ಅಶ್ವಸ್ಯ ಕೃತೆ ಪುರುಷಸ್ಯ ಮಾಯೋ ಇಂದ್ರಯ್ಯ ದೇವಿ ಸುಭಗಾ ಜಗಾನ ಸಾ ನಾಗನ್ವರ್ಚಸಾ ಸಂವಿಧಾನ ದೇವಿ ಹಿರಣ್ಯೇ ವಿಶಿಷೇಷು ಪುರುಷೇಷು ಘೋಷೋ ಇಂದ್ರಯ್ಯಾ ದೇವಿ ಸುಭಗಾ ಗಜಾನ ಸಾ ನಾಗನ್ವರ್ಚಸಾ ಸಂವಿಧಾನ ಪುರುಷಸ್ಯ ವಾಜೇ ವಾಸೆ ಪರ್ಜನ್ಯೇ ಇಂದ್ರಯ್ಯಾ ದೇವಿ ಸುಭಗಾ ಗಜಾನ ಸಾ ನಾಗನ್ವರ್ಚಸಾ ಸಂವಿಧಾನ.
ನಮಸ್ಕಾರ.
ಮಂತ್ರಾಕ್ಷತೆ ಕೂಡ ದೊಡ್ಡ ಇಲ್ಲ ಬಟ್ಟೆ ಕೊಡ್ಬೇಕು.
ಇವಾಗ ನಾನಿಲ್ಲಿ ಗೋವಿಗೆ ಕೊಡೋದಕ್ಕೆ ಅಂತೇಳಿ ಬಾಳೆಹಣ್ಣು ಮತ್ತು ಬೆಲ್ಲ ಎಲ್ಲ ತೊಗೊಂಡು ಬಂದಿದ್ದೀನಿ. ಪೂಜೆ ಎಲ್ಲ ಮುಗೀತು ಇವಾಗ.
ನೋಡಿ, ಇಲ್ಲಿ ಎಲ್ಲ ಹಸುಗಳು ಮಲ್ಕೊಂಡಿದೆ. ಇವಾಗ ಮಧ್ಯಾಹ್ನ 1 ಗಂಟೆ ಆಗ್ತಾ ಇದೆ. ಪಾಪ ಎಲ್ಲ ಸುಸ್ತಾಗಿ ಮಲ್ಕೊಂಡಿದ್ದಾರೆ ಇಲ್ಲೇ ಮೇವು ತಿಂದ್ಕೊಂಡು. ಒಂಥರ ಖುಷಿ ಆಗತ್ತೆ ನೋಡೋಕ್ಕೆ. ಇಲ್ಲೊಂದು ಕರು ಕೂಡ ಇದೆ. ಇಲ್ಲಿ ದೇವಸ್ಥಾನದ ಕಾಂಪೌಂಡ್ ಒಳಗಡೆ ನೋಡಿ ಎಷ್ಟೊಂದು ಹಸುಗಳಿದೆ, ಅದಕ್ಕೆ ಮೇವು ಕೂಡ ಇದೆ. ಇವಾಗಂತೂ ಮಳೆಗಾಲ ಅಲ್ವಾ, ಎಷ್ಟೊಂದು ಹಸಿ ಜಡ್ಗಳೆಲ್ಲ ಬೆಳೆದಿರುತ್ತೆ, ಅದಕ್ಕೆ ಮೇವು ಕೂಡ ತುಂಬ ಚೆನ್ನಾಗಿ ಸಿಗತ್ತೆ ಇಲ್ಲಿ. ಪೂಜಾ ಸಮಯದಲ್ಲಿ ಹಸುಗಳೆಲ್ಲ ಒಂಥರ ಎಷ್ಟು ಚೆನ್ನಾಗಿತ್ತು, ಅಲ್ಲೆಲ್ಲ ಬರ್ತಾ ಇತ್ತು, ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ನನಗಂತೂ ಹಸುಗಳೆಲ್ಲ ತುಂಬ ಇಷ್ಟ, ಎಲ್ಲ ಪ್ರಾಣಿಗಳಂದರೆ ನನಗೆ ತುಂಬ ಇಷ್ಟ. ಆವಾಗ ಆವಾಗ ಹೋಗಿ ಮುಟ್ಟಿ ಎಲ್ಲ ಬರ್ತಾ ಇದ್ದೆ ನಾನು, ಬಾಳೆಹಣ್ಣೆಲ್ಲ ಕೊಟ್ಬಿಟ್ಟೆಲ್ಲ ಬರ್ತಾ ಇದ್ದೆ. ಇವತ್ತಿನ ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ಬ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.